ಎಲ್ಲರಿಗೂ ನಮಸ್ಕಾರ. ದಸರಾ ಹೇಗೆ ಮಾಡ್ತಾನೆ ಅಂತ ಈ ಡೊಮಿಂಗೋಸ್ ಪಿಯಾಸ್ ಪೂರ್ತಿ ಪುಸ್ತಕನೇ ಬರ್ದಿದ್ದಾನೆ ರೀ. ಅವನೇನು ಮಾಡ್ತಾನೆ ಅಂದರೆ, ಅವನು ವಿಧಿವಿಧಾನಗಳನ್ನು ಬರೆಯೋಕ್ಕಾಗಿಲ್ಲ ಅವನ ಕೈಯಲ್ಲಿ, ಅವನಿಗೆ ಅದನ್ನು ಅರ್ಥ ಮಾಡ್ಕೊಳಕ್ಕಾಗಿಲ್ಲ. ಯಾರ್ಯಾರು ಬಂದರು ರಾಜನಿಗೆ ನಮಸ್ಕಾರ ಮಾಡಿದ್ರು, ರಾಜ ಏನು ಮಾಡ್ತಾ ಇದ್ದ ಇದನ್ನ ನೋಡಿ ಬರ್ದಿದ್ದಾನೆ. ಅದನ್ನೇ ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ನಿನ್ನೆ ನೀವು ಹೆಂಗೆ ಒಂದೇ ಏಟಲ್ಲಿ ಅವನು ಕುರಿನ ಮತ್ತೆ ಕೋಣಗಳನ್ನು ಕಡಿತಾನೆ ಅಂತ ಹೇಳಿದ್ನಲ್ಲ, ಇದೆಲ್ಲ ಆದಮೇಲೆ ರಾಯರು ವೇದಿಕೆಯ ಮೇಲಿರೋ ವಿಶಾಲ ಭವನಕ್ಕೆ ಹೋಗ್ತಾರೆ. ಅಲ್ಲಿ ಬ್ರಾಹ್ಮಣರು ತುಂಬಿರ್ತಾರೆ. ರಾಜನ ಹತ್ರ ಬಂದ ತಕ್ಷಣ ಅಲ್ಲಿದ್ದವರೆಲ್ಲ 10-12 ಜನ ಗುಲಾಬಿಯನ್ನ ರಾಜನ ಮೇಲೆ ತೂರ್ತಾರೆ. ರಾಜನವನ್ನೆಲ್ಲ ಒಂದ್ಸಲ ಭವನವನ್ನೆಲ್ಲ ನೋಡಿ ದೇವರಿರೋ ಜಾಗಕ್ಕೆ ಬಂದಾಗ ತನ್ನ ಕಿರೀಟವನ್ನು ಬಿಚ್ಚಿಟ್ಟು ಮಲಕ್ಕೊಳ್ಳುವ ಹಾಗೆ ನಮಸ್ಕಾರ ಮಾಡ್ತಾನೆ ಅಂತಾನೆ ರಾಜ ಉದ್ದಂಡ. ಅಂದ್ರೆ ರಾಯರು, ಕೃಷ್ಣದೇವರಾಯರು ಉದ್ದಂಡ ನಮಸ್ಕಾರ ಮಾಡಿದ್ರು, ಶಿರಸಾಷ್ಟಾಂಗ ನಮಸ್ಕಾರ ಮಾಡಿದ್ರು ಅಂತ. ಅದಾದ್ಮೇಲೆ ಅಲ್ಲೊಂದು ಅಗ್ನಿಕುಂಡ ಇದೆ ಅಂತ, ಅಗ್ನಿ ಉರಿತಾ ಇರುತ್ತೆ. ಅಲ್ಲಿಗೆ ಚಿನ್ನ ಬೆಳ್ಳಿ ವಜ್ರ ಹವಳಗಳನ್ನ ಹಾಕ್ತಾರೆ ಹೋಮಕ್ಕೆ. ಹೋಮಕ್ಕೆ ಅದರ ಪುಡಿಗಳನ್ನ ಹಾಕಿ ಹೋಮ ಮಾಡ್ತಾರೆ. ಇದನ್ನೆಲ್ಲ ನೋಡಿಕೊಂಡು ರಾಜ ಮನೆಗೆ ಹೋಗ್ತಾರೆ, ವಿಶ್ರಾಂತಿಗಾಗಿ ಹಿಂದಿರುಗ್ತಾನೆ. ದರ್ಬಾರ್ನವರು ನರ್ತಕಿಯರು ಬಯಲಿನಲ್ಲಿ ದೇವರ ವಿಗ್ರಹದ ಮುಂದೆ ಬಹಳ ಹೊತ್ತು ನರ್ತಿಸುತ್ತಾ ನಿಂತಿರುತ್ತಾರೆ. ಇದೇ ರೀತಿ 9 ದಿನ ರಾತ್ರಿ ಪ್ರತಿ ಮುಂಜಾನೆಯವರೆಗೆ ಆಚರಿಸ್ತಾರೆ. ಪ್ರತಿದಿನ ಹೆಚ್ಚೆಚ್ಚು ವಿಜೃಂಭಣೆಯಿಂದ ಹಬ್ಬವನ್ನು ಆಚರಿಸ್ತಾರೆ. ಏನಪ್ಪಾ ಅಂತಂದ್ರೆ, ಮೊದಲನೇ ದಿನ ಹಿಂಗೆ ಶುರು ಆಗುತ್ತಲ್ಲ, ನೈಟೆಲ್ಲ ಡ್ಯಾನ್ಸು, ದಿನ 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 ಇದ್ರ ವಿಜೃಂಭಣೆ, ಇದ್ರ ಫೋರ್ಸು, ಇದ್ರದ್ದು ರಭಸ ಹೆಚ್ಚುತ್ತಾ ಹೋಗುತ್ತೆ ದಸರಾದಲ್ಲಿ. ದಿನ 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 ಆಯ್ತಾ. ಇದೆಲ್ಲ ಆದ್ಮೇಲೆ ನೋಡ್ರಿ, ಪ್ರಧಾನಿಯಾದ ಸಾಲ್ವಟ್ಟನಿಕ ಅಂತ ಇವನು, ಅಂದ್ರೆ ಅವ್ರನ್ನ ಸಾಳುವ ತಿಮ್ಮರ್ಸನ್ನ ಇವನನ್ನದು. ರಾಜನು ಇವನನ್ನು ಅತಿ ಮುತುವರ್ಜಿ ವಹಿಸಿ ಮಾತಾಡ್ತಾರೆ ರಾಯರು. ಅವರನ್ನ ತಂದೆಯಂತೆ ಕಾಣ್ತಾರೆ. ಅಫ್ಕೋರ್ಸ್ ಅವರು ಇವರು ಜೀವ ಉಳಿಸ್ತವ್ರಲ್ವೇ ತಿಮ್ಮರ್ಸು, ಸೊ ಹಾಗಾಗಿ ಅವರನ್ನ ತಂದೆಯಂತೆ ಕಾಣ್ತಾರೆ. ಅವರು ಎಲ್ರಿಗೂ ನಮಸ್ಕಾರ, ಅವರು ಅವ್ರನ್ನ ಕಂಡ್ರೆ ಎಲ್ರಿಗೂ ಬಹಳ ಗೌರವ ತಿಮ್ಮರ್ಸು ಅವ್ರನ್ನ ಕಂಡ್ರೆ. ಸೊ ರಾಜ ಎರಡನೇ ಸಲ ಬಂದಾಗ ಬಂದ ಮೇಲೆ ವೇದಿಕೆ ಮೇಲೆ ಹೋಗಿ ಕೂಡುವನು. ಒಳಗಡೆ ನೆರೆದವರೆಲ್ಲರೂ ರಾಜನಿಗೆ ನಮಸ್ಕರಿಸುವರು. ರಾಜರು ಕುಳಿತ ನಂತರ ಪೈಲ್ವಾನರು ನೆಲದ ಮೇಲೆ ಕುಳಿತುಕೊಳ್ಳುವರು. ರಾಜರ ಎದುರಿಗೆ ಎಂತಹ ಗಣ್ಯರೂ ಸಹ ಕುಳಿತುಕೊಳ್ಳುವಂತಿಲ್ಲ. ರಾಜನ ಎದುರಿಗೆ ಯಾರು ಕೂತ್ಕೊಳ್ಳಂಗಿರಲಿಲ್ಲ ಆಗ, ಎಲ್ಲ ನಿಂತೇ ಇರಬೇಕಿತ್ತು. ನೋಡಮ್ಮ, ಎಲ್ಲರೂ ನಿಂತೇ ಇರಬೇಕಿತ್ತು. ರಾಜನ ಎದುರಿಗೆ ಯಾರು ಕೂತ್ಕೊಳ್ಳಂಗಿಲ್ಲ, ಎಲ್ಲರೂ ನಿಂತೇ ಇರಬೇಕಿತ್ತು ನೋಡ್ರಿ. ಆಯ್ತಾ. ಅವರ ಅನುಜ್ಞೆಯ ಮೇರೆಗೆ ಕೆಲವರು ಮಾತ್ರ ಕುಳಿತುಕೊಳ್ಳಬಹುದು ಇದಿತ್ತು. ನರ್ತಕಿಯರು ಮಾತ್ರ ರಾಜನ ಎದುರಿಗೆ ಎಲೆ ಅಡಿಕೆ ಮೆಲ್ಲಬಹುದು, ಅದನ್ನು ನಾನು ನಿಮ್ಗೆ ಹೇಳಿದೆ. ರಾಜ ತಾನು ಕುಳಿತೊಡನೆ ತನ್ನ ಕುಲಕ್ಕೆ ಸಂಬಂಧಿಸಿದ ಇತರೆ ರಾಜರನ್ನು, ತನ್ನ ಮಾವಂದಿರನ್ನು, ಅಂದ್ರೆ ಹೆಂಡತಿ ತಂದೆಯವರು ಬಂದಿರ್ತಾರಲ್ಲ ಅವ್ರನ್ನೆಲ್ಲ ಕೂರಿಸ್ತಾರೆ. ಈ ಕೂರಿಸಲ್ಪಡುವ ಪ್ರಮುಖರಲ್ಲಿ ಶ್ರೀರಂಗಪಟ್ಟಣದ ರಾಜನು ಪ್ರಮುಖನು. ಇದು ಬಹಳ ಇಂಪಾರ್ಟೆಂಟ್ ಇಲ್ಲಿ. ಶ್ರೀರಂಗಪಟ್ಟಣ ಅಂದ್ರೇನು? ಮೈಸೂರು ರಾಜ್ಯ. ಮೈಸೂರು ರಾಜ್ಯದ ರಾಜಧಾನಿ ಶ್ರೀರಂಗಪಟ್ಟಣ.
ಅಲ್ವೇನ್ರಿ? ಶ್ರೀರಂಗಪಟ್ಟಣದ ರಾಜನು ಪ್ರಮುಖನು. ಶ್ರೀರಂಗಪಟ್ಟಣದ ದೊರೆ ಆಗ ಆಳ್ತಿದ್ದವನು ಬೆಟ್ಟದ ಚಾಮರಾಯ. ಮೈಸೂರಿನ ಮಹಾರಾಜರಾದಂಥ ಬೆಟ್ಟದ ಚಾಮರಾಯರು ಶ್ರೀರಂಗಪಟ್ಟಣ ಆಳ್ತಿದ್ದವರು. ಗೊತ್ತಾಯ್ತಾ? ನಮಗೆ ಕೃಷ್ಣದೇವರಾಯನ ಕಾಲದಿಂದ ವಿಜಯನಗರಕ್ಕೆ ಅವಿನಾಭಾವ ಸಂಬಂಧ ಇತ್ತು ಅಲ್ವಾ? ಓಕೆ, ಇವರೆಲ್ಲ ಕೂತ್ಕೊಂಡ್ಮೇಲೆ ರಾಜರು ವಜ್ರ ವೈಡೂರ್ಯಗಳಿಂದ ನೇಯಲ್ಪಟ್ಟ ಬಿಳಿಯ ಬಟ್ಟೆಯನ್ನು ಧರಿಸಿರುವರು. ಅದನ್ನು ನಿಮ್ಗಾಗಲೇ ಹೇಳಿದ್ದೀನಿ ನಾನು. ಎಲ್ಲ ಆದ್ಮೇಲೆ ಇವರೆಲ್ಲ ಕೂತ್ಕೊಂಡ್ಮೇಲೆ, ಎಲ್ಲ ಕೂತ್ಕೊಂಡು ಎಲ್ಲ ಸೆಟ್ಟಿಂಗ್ ಎಲ್ಲ ಆದ್ಮೇಲೆ ಪೈಲ್ವಾನರು ತಮ್ಮ ಕುಸ್ತಿಯನ್ನ ಆರಂಭಿಸುತ್ತಾರೆ. ಏನಿದು? ವಜ್ರಮುಷ್ಟಿ ಕಾಳಗ. ನಮ್ಮ ಅರಮನೆಯಲ್ಲಿ ಈಗಲೂ ನಡೆಯುತ್ತಲ್ಲ ವಜ್ರಮುಷ್ಟಿ ಕಾಳಗ, ನೀವು ನೋಡ್ತೀರಾ ದಸರಾದಲ್ಲಿ ವಜ್ರಮುಷ್ಟಿ ಕಾಳಗ. ಆ ವಜ್ರಮುಷ್ಟಿ ಕಾಳಗ ಅಲ್ಲಿ ಆರಂಭ ಆಗುತ್ತೆ. ನಮ್ಮ ಕುಸ್ತಿಯಂತೆ ಅವರು ಕುಸ್ತಿ ಆಡುವುದಿಲ್ಲ. ಅವರ ಗುದ್ದುಗಳು ಎಷ್ಟು ಭಯಂಕರವಾಗಿರುತ್ತವೆಂದರೆ ಕಣ್ಣುಗಳು, ಕಿವಿಗಳು ಮತ್ತು ಮುಖಗಳನ್ನು ನಾಶ ಮಾಡುತ್ತವೆ. ವಜ್ರಮುಷ್ಟಿ ಕಾಳಗದಲ್ಲ ಒಬ್ಬ ಸಾಯ್ಬೇಕು, ಫೈಟ್ ಟಿಲ್ ಡೆತ್. ಅದೇ ವಜ್ರಮುಷ್ಟಿ ಕಾಳಗ. ರಕ್ತ ಚಿಂಬಬೇಕು, ಅಂಗಾಂಗಗಳು ಬೇರೆ ಆಗ್ಬಿಡ್ಬೇಕು, ಮಣ್ಣಲ್ಲಿ ಬೆರ್ತೋಗ್ಬೇಕು, ಕಲಸ್ಬಿಡ್ಬೇಕು, ಕಣ್ಣು ಮೂಗು ಕಿವಿ ಎಲ್ಲ ಕಲಸೋಗ್ಬಿಡ್ತಾರೆ. ಹಂಗೆ ಗುದ್ದಾಟ ಅಂದ್ರೆ. ಆಯ್ತಾ? ಕೆಲವು ಸಾರಿ ಅವರನ್ನು, ಪೈಲ್ವಾರನನ್ನು ಅಖಾಡದಿಂದ ಹೊತ್ತು ಹೊರಗೆ ಹೊಯ್ಯುತ್ತಾರೆ. ಫ್ಲಾಟ್ ಆಗ್ಬಿಟ್ರು, ಕ್ಲೋಸ್, ಎತ್ಕೊಂಡು ಹೋಯ್ತಾರೆ ಅವ್ರನ್ನ. ಈಗ ಅದನ್ನ ನೆಪ ಮಾತ್ರಕ್ಕೆ ನಾವು ಸಂಪ್ರದಾಯಬದ್ಧವಾಗಿ ಮೈಸೂರು ಅರಮನೆಯಲ್ಲಿ ಆಡಿಸ್ತೀವಿ. ವಜ್ರಮುಷ್ಟಿ ಕಾಲದಲ್ಲಿ ವಜ್ರಮುಷ್ಟಿ ಹಾಕೊಂಡು ಒಂಚೂರು ಇಲ್ಲಿ ರಕ್ತ ಬಂದ್ಬಿಟ್ರೆ, ಇಲ್ಲೋ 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 ರಕ್ತ ಬಂದ ತಕ್ಷಣ ಯುದ್ಧ ನಿಲ್ಲಿಸ್ತೀವಿ. ಅಂದ್ರೆ ರಕ್ತ ಬೀಳ್ಬೇಕು, ಮಟ್ಟಿ ಮೇಲೆ ರಕ್ತ ಬೀಳ್ಬೇಕು, ಅದೊಂದು ಸಂಪ್ರದಾಯ ಆ ಕಾಲದಲ್ಲಿ ನಡ್ಕೊಂಡ್ ಬಂದಿದೆ. ಆಗ ನೋಡಿ ಪ್ರಾಣನೇ ಹೊರಟೋಗ್ತಾ ಇತ್ತು, ಕಣ್ಣು ಕಿವಿ ಮೂಗುಗಳು ಮುಖಗಳು ನಾಶವಾಗ್ಬಿಡ್ತವೆ ಅಂತ ಬರೀತಾರೆ ನೋಡ್ರಿ. ಅಂದ್ರೆ ನೋಡದೆ ಅವರು ವಜ್ರಮುಷ್ಟಿ ಕಾಳಗ ನೀವು ನೋಡಿದಾನೆ, ಆಯ್ತಾ? ಆ ದಿವಸ ಕುಸ್ತಿ ಮತ್ತು ನೃತ್ಯವನ್ನು ಬಿಟ್ಟರೆ ಬೇರೆ ಇನ್ನೇನು ಮಾಡುವುದಿಲ್ಲ. ಸೂರ್ಯ ಮುಳುಗಿದೊಡನೆ ಅಸಂಖ್ಯಾತ ದೀವಟಿಗೆಗಳಿಂದ ದೀಪಗಳನ್ನು ಉರಿಸುತ್ತಾರೆ. ಇದು ಎಷ್ಟು ದೀಪಗಳನ್ನು ಉರಿಸುತ್ತಾರಪ್ಪ ಅಂದ್ರೆ ರಾತ್ರಿಯೂ ಹಗಲಿನಂತೆ ಗೋಚರಿಸುತ್ತದೆ. ಎಷ್ಟೆಷ್ಟು ಸಾವಿರ ಲಕ್ಷಾಂತರ ದೀಪ ಉರಿತಾ ಇರ್ಬೋದು ಲೆಕ್ಕ ಹಾಕ್ರಿ. ನಾರ್ಮಲ್ ದಿನಗಳಲ್ಲೇ 2000 3000 ದೀಪ ಒಂದು ದೇವಸ್ಥಾನದಲ್ಲಿ ಅಂದ್ರೆ ದಸರಾದಲ್ಲಿ ಇನ್ನೆಷ್ಟಿರ್ಬೋದು? <coughs> ಸಾರಿ ಅಲ್ವೇನ್ರಿ? ಇಡೀ ನಗರವೇ ರಾತ್ರಿಯಲ್ಲಿಯೂ ಹಗಲಿನಂತೆ ಗೋಚರಿಸುತ್ತದೆ ಅಂತ ಬರ್ತಿದ್ದಾನೆ. ರಾಜರು ಕುಳಿತ ವೇದಿಕೆಯ ಸುತ್ತ ದೀವಟಿಗೆಗಳಿರ್ತವೆ. ದೀವಟಿಗೆಗಳನ್ನ ಹಚ್ಚಿದ ತಕ್ಷಣ ಅನೇಕರು ನಮೂನೆಯ ನಾಟಕ, ಅವು ಆಟ ಇವೆಲ್ಲ ನಡೆಯಕ್ಕೆ ಶುರು ಆಗುತ್ತೆ. ಎಲ್ಲ ಅವರವರ ಇದು ಬಂದಂಗೆ ಅವ್ರವ್ರದ್ದು ಮುಗಿಸ್ಕೊಂಡು ಮುಗಿಸ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಎಲ್ಲ ಹೋಗ್ತಾ ಇರ್ತಾರಲ್ಲ, ಆಗ ರಾಣಿಯರು ಎಲ್ಲ ಇದನ್ನು ನೋಡಕ್ ಬರ್ತಾರಲ್ಲ, ಆ ರಾಣಿಯರು ಬಂದಾಗ ಹೇಗೆ ಬರ್ತಾರೆ? 25-30 ದ್ವಾರಪಾಲಿಕರು ಕೈಯಲ್ಲಿಗಳಲ್ಲಿ ಚಿತ್ರಗಳನ್ನು ಹಿಡಿದುಕೊಂಡು ಹೆಗಲ ಮೇಲೆ ಚಾವಟಿಗಳನ್ನು ಹಿಡಿದುಕೊಂಡು ಬರುವರು. ಅವ್ರ ಜೊತೆಗೆ ನಪುಂಸಕರು ಬರ್ತಾರೆ. ಅವ್ರ ಜೊತೆಗೆ ಕಹಳೆ ಬಡಿಯುವ, ಡೋಲು ಬಡಿಯುವ, ಕಹಳೆ ಊದುವ, ನಾನಾ ನಮೂನೆಯ ವಾದ್ಯಗಳನ್ನು ನುಡಿಸುವ ಹೆಂಗಸರು ಅವ್ರು ಬರ್ತಾರೆ. ಅವ್ರ ಹಿಂದಿನಿಂದ 20 ಮಂದಿ ಹೆಂಗಸರು ಬೆಳ್ಳಿಯ ಬೆತ್ತ ಹಿಡ್ಕೊಂಡ್ ಬರ್ತಾರೆ. ಅವರ ಹಿಂದಿನಲ್ಲಿ ಅಲಂಕರಿಸಿಕೊಂಡ ಹೆಂಗಳೆಯರು ಸಾಲಾಗಿ ಬರ್ತಾರೆ. ತುಂಬ ಬೆಲೆ ಬಾಳುವ ರೇಷ್ಮೆ ಬಟ್ಟೆಗಳನ್ನು ಅವರು ಧರಿಸಿರುತ್ತಾರೆ. ತಲೆಯ ಮೇಲೆ ಒಂಥರ ಅವರು ಒಂದು ಟೋಪಿ ಥರ ಹಾಕೊಂಡಿರ್ತಾರೆ. ಹವಳದ ಮುತ್ತುಗಳ ಹೂವುಗಳು ಬಂಗಾರದ್ದೇ, ಹವಳ ಮುತ್ತು ಎಲ್ಲ ಹಾಕೊಂಡಿರ್ತಾರೆ. ಕುತ್ತಿಗೆಯ ತುಂಬ ಪಚ್ಚೆ ಹವಳ ವಜ್ರ ವೈಡೂರ್ಯಗಳ ಸರಗಳು, ಬಂಗಾರದ ವಜ್ರ ಮುತ್ತುಗಳ ನಡುಪಟ್ಟಿಗಳು, ತೋಳುಗಳಿಗೆ ತೋಳು ಬಂದಿ, ತೋಳಿನ ಮೇಲ್ಭಾಗ ಮಾತ್ರ ಇಲ್ಲಿ ಎದೆಯಿಂದ ಕಟಿಯವರೆಗೆ ವಜ್ರ ವೈಡೂರ್ಯ ಮುತ್ತುಗಳಿಂದ ಅಲಂಕೃತವಾದ ಬಂಗಾರದ ಆಭರಣಗಳು. ಬಟ್ಟೆನೇ ಹಾಕದ್ ಬೇಕಾಗಿಲ್ಲ ಕಣ್ರಿ ಅವರು. ಇವನ್ ಹೇಳೋ ಪ್ರಕಾರ ತಲೆಯಿಂದ ಸೊಂಟದವರೆಗೂ ಸಂಪೂರ್ಣ ವಜ್ರ ವೈಡೂರ್ಯ ಚಿನ್ನದಿಂದ ಕಂಪ್ಲೀಟ್ ಕವರ್. ಅವನು ಹೇಳೋದು ಹಂಗೇನೆ. ಅಂದ್ರೆ ಅಷ್ಟು ಎಲ್ಲ ಆಭರಣಗಳಿಗೂ ಮಿಗಿಲುವಾದ ಕಾಲುಬಂದಿಯನ್ನು, ಬಂಗಾರದ ಕಾಲುಬಂದಿಯನ್ನು ತೊಡುವರು. ತಲೆಯ ಮೇಲೆ ಬಂಗಾರದ ಚಿಕ್ಕ ಪಾತ್ರೆಯನ್ನು ಹೊರುವರು, ಚಿಕ್ಕ ಚಿಕ್ಕದು. ಹವಳದ ಪುಡಿಯಿಂದ ಮಾಡಿದ ಗೋಂದಿನಲ್ಲಿ ಅಂಟಿಸಿದ ದೀಪಗಳಂತೆ ಅವು. ಇವರೆಲ್ಲ ಬರ್ತಾರೆ. ಹೇಗೆ ಬರ್ತಾರಪ್ಪ ಅಂತಂದ್ರೆ, ಇವರು ಬಾಗ್ಬಿಟ್ಟಿರ್ತಾರಂತೆ. ರಾಣಿಯರು ಪ್ರತಿಯೊಬ್ಬ ಹೆಂಗಸು ಎಷ್ಟು ಬೆಲೆಯುಳ್ಳ ಆಭರಣಗಳನ್ನು ಧರಿಸಿರುವರೆಂದು ಯಾರು ಹೇಳಬಲ್ಲರು? ಅವರ ಆಭರಣಗಳ ಭಾರಕ್ಕೆ ಕುಗ್ಗಿ ಸರಿಯಾಗಿ ನಡೆಯಲು ಬಾರದವರಾಗಿರ್ತಾರೆ. ಹಿಂಗ್ ಕುಗ್ಬಿಟ್ಟಿರ್ತಾರೆ, ಹಿಂಗೆ ಹಿಂಗಿರ್ತಾರಲ್ವಾ, ಹಿಂಗ್ ಕುಗ್ಬಿಟ್ಟಿರ್ತಾರೆ. ಆಭರಣಗಳ ಭಾರ ಕೆಜಿ ಗಟ್ಟಲೆ ಹಾಕೊಂಡ್ರಿ ಇನ್ನೇನ್ರಿ, ಕೆಜಿ ಗಟ್ಟಲೆ ಆಭರಣ, ನಡೆಯಕ್ಕೂ ಆಗಲ್ಲ, ಕುಗ್ಗಿರುತ್ತಾರೆ. ಆಯ್ತಾ? ಆಗ ಅವರ ಹತ್ತಿರದ ಪರಿಚಾರಿಕೆಯರು ಅವರಿಗೆ ಸಹಾಯಕರಾಗುತ್ತಾರೆ. ಅಂದ್ರೆ ಹಿಂಗ್ ಕುಗ್ಬಿಟ್ಟಿರ್ತಾರಲ್ಲ, ಹಿಂಗ್ ಎತ್ ನಿಲ್ಸಕ್ಕೆ ಇಬ್ರು ಅಸಿಸ್ಟೆಂಟ್ಗಳು ಅವ್ರಿಗೆ. <laughs> ಬೇಡಪ್ಪ ಬೇಡ ಕಣ್ರಿ ಅವ್ರದ್ದು ಅಲ್ವಾ? ಶ್ರೀಮಂತಿಕೆನೂ ಬೇಡ, ಹಿಂಗ್ ಕುಗ್ಗೋದು ಬೇಡ, ಹಿಂಗ್ ಎತ್ ನಿಲ್ಸೋದು ಬೇಡ. ನೋಡ್ರಿ, ಅಷ್ಟು ವಜ್ರಾಭರಣಗಳನ್ನ ಹಾಕಿ ಹಿಂಗ್ ಕುಗ್ಬಿಟ್ಟಿರ್ತಾರಲ್ಲ, ಅವ್ರನ್ನ ಹಿಂಗ್ ಎತ್ತು ನಿಲ್ಸಿ ಹಿಂಗ್ ಹಿಡ್ಕೊಂಡಿರ್ತಾರೆ. ಹಂಗೆ ಹಿಡ್ಕೊಂಡಿರಕ್ಕೆ ಹಿಂಗ್ ಎತ್ತು ನಿಲ್ಸ್ಕೊಂಡಿರ್ತಾರೆ. ಹಂಗೆ ಬಂದು ಇದಕ್ಕೆಲ್ಲ ಪ್ರದಕ್ಷಿಣೆ ಹಾಕ್ತಾರೆ ಅವರೆಲ್ಲ. ಪ್ರದಕ್ಷಿಣೆ ಹಾಕಿ ಅಲಂಕಾರ ಎಲ್ಲ ಮಾಡ್ಕೊಂಡು ಹೆಂಗಸರೆಲ್ಲ ಈ ಆನೆ ಕುದುರೆಗೆಲ್ಲ ಪೂಜೆ ಮಾಡಿದ್ಮೇಲೆ ಎಲ್ಲ ಮಾಡ್ಕೊಂಡ್ಮೇಲೆ ಅವರೆಲ್ಲ ವಾಪಸ್ ಹೋದ್ಮೇಲೆ ಇದೇ ರೀತಿ 9 ದಿನ ನಡೆಯುತ್ತೆ. ಆಯ್ತಾ? ರಾಜನು ಮರಳಿ ಬಂದು ವಿಗ್ರಹಕ್ಕೆ ಪೂಜೆ ಪ್ರಾರ್ಥನೆಗಳನ್ನು ಸಲ್ಲಿಸುವರು. ಮೊದಲಿನಂತೆ ಮತ್ತು 3 ಕೋಣಗಳನ್ನು ಕುರಿಗಳನ್ನು ಎಲ್ಲ ಬಲಿದಾನ ಮಾಡಿಬಿಟ್ಟು ರಾತ್ರಿಯ ಭೋಜನಕ್ಕೆ ತೆಗೆದುಕೊಳ್ಳುವರು. ಇದೇ ರೀತಿ 9 ದಿನಗಳಲ್ಲಿ ರಾಜನು ಹಗಲಿನಲ್ಲಿ ಏನನ್ನೂ ತೆಗೆದುಕೊಳ್ಳದೆ ನಿರಶನ ವ್ರತನಾಗಿರುತ್ತಾನೆ. ಮಧ್ಯರಾತ್ರಿ ಮಾತ್ರ ಆಹಾರವನ್ನು ಸೇವಿಸುತ್ತಾನೆ. ಇದಾದ ನಂತರವೂ ಬಹಳ ಹೊತ್ತಿನವರೆಗೆ ಹೆಂಗಸರು ವಿಗ್ರಹದ ಮುಂದೆ ಕುಣಿಯುತ್ತಾ ಹಾಡುತ್ತಾ ನಲಿಯುವರು. ಕೃಷ್ಣದೇವರಾಯರು 9 ಹಗಲು 9 ರಾತ್ರಿ ಏನು ತಿನ್ನಲ್ಲ, ಮಧ್ಯರಾತ್ರಿಯಲ್ಲಿ ಮಾತ್ರ ಆಹಾರ ತಗೊಳ್ಳೋದು. ಹಗಲು ರಾತ್ರಿ ಏನಿಲ್ಲ, ಮಧ್ಯದಲ್ಲಿ 12 midnight food, 9 days 9 nights. ಇದೇ ರೀತಿಯಾಗಿ 9 ದಿನಗಳ ಹಬ್ಬವನ್ನು ಆಚರಿಸುವರು. ಕೊನೆಯ ದಿನ 250 ಕೋಣಗಳನ್ನು, 4,500 ಕುರಿಗಳನ್ನು ಕಡಿಯುವರು. ನೋಡ್ರಿ, 250 ಕೋಣಗಳನ್ನು, 4500 ಕುರಿಗಳನ್ನು ಕಡಿಯುವರು. ಅರ್ಥ ಆಯ್ತೇನ್ರಿ? ನೋಡಿದ್ರ? ಇದಾದ್ಮೇಲೆ ಪೆರೇಡ್ ಶುರು ಆಗತ್ತೆ. ಎಲ್ಲಾರು ತಂದಿರ್ತಾರಲ್ಲ ತಮ್ಮ ಎಲ್ಲ ಶಕ್ತಿ ಪ್ರದರ್ಶನ, ಎಲ್ಲ ಸಾಮಂತರು, ಮಾಂಡಲಿಕರು, ಪಾಳೆಗಾರರು, ಇವ್ರ ಕೈಗೆಳತಕ್ಕ ಇರ್ತಕ್ಕಂಥವ್ರು ಎಲ್ಲರೂ ಪೆರೇಡ್. ಆ ಪೆರೇಡ್ ಕೂತ್ಕೊಂಡು ಮಹಾರಾಜರು ಕೃಷ್ಣದೇವರಾಯರು ನೋಡ್ತಾರೆ. ಅದನ್ನೇ ಇವತ್ತು ನಾವು ರಿಪಬ್ಲಿಕ್ ಡೇ ಪೆರೇಡ್ ಅನ್ನೋದು, ನಮ್ಮ ದಸರಾ ಪೆರೇಡ್ ಅನ್ನೋದು, ಜಂಬೂ ಸವಾರಿ ಅನ್ನೋದು, ಇವೆಲ್ಲ ಇದೇನೆ. ಅಷ್ಟು ವೈಭವದಿಂದ ಕೃಷ್ಣದೇವರಾಯರು ಅದನ್ನು ಮಾಡೋದು. ಇಲ್ಲಿ ನೋಡಿ, ಇದನ್ನ ನೋಡಿ ನಾನು ಒಂದು ಭ್ರಾಂತಿಯಲ್ಲಿದ್ದೇನೆಯೇ ಎಂದು ಎಷ್ಟೋ ಸಲ ಭಾವಿಸಿದ್ದಿದೆ. ಇವನಿಗೆ ನನಗೇನು ಕನ್ಸ, ಭ್ರಾಂತಿನ, ಇವೆಲ್ಲ ಈ ಭೂಮಿ ಮೇಲೆ ನಡೆಯುತ್ತಾ ಅಂತ ಅನ್ಕತಾನೆ ಇವನು. ಆಯ್ತಾ? ಈ ರಾಜನಿಗೆ ಸತತವಾಗಿ 35,000 ಅಶ್ವಪಡೆ ಅಂದ್ರೆ ಕೃಷ್ಣದೇವರಾಯರನ್ನ 16 ಲಕ್ಷ ಸೈನ್ಯ ಅಂತ ನಾನು ನಿಮ್ಗೆ ಹೇಳಿದ್ದೀನಿ ಈಗಾಗಲೇ. 11 ಲಕ್ಷ ಇದ್ರು ಎರಡನೇ ದೇವರಾಯನ ಕಾಲದಲ್ಲಿ ಅಂತ. ರಾಜನ ಹತ್ರ 24/7 365, ರಾಜನ ಹತ್ರ ಕೃಷ್ಣದೇವರಾಯರ ಸುತ್ತಮುತ್ತ 24/7 365 35,000 ಅಶ್ವಪಡೆ, 1 ಲಕ್ಷ ಕಾಲಾಳು. ಇದು ಇವ್ರಿಗೆ ರೆಡಿ ರೆಕನರ್. ಇವರೆಲ್ಲರೂ ರಾಜನು ಕೊಡುವ ಸಂಬಳದಲ್ಲಿದ್ದಾರೆ. ಡೈರೆಕ್ಟ್ ಪೇಮೆಂಟ್ ಫ್ರಮ್ ವಿಜಯನಗರ ಇವರೆಲ್ಲ. ಮಿಕ್ಕದ 16 ಲಕ್ಷ ಸೈನ್ಯ ಎಲ್ಲಿ? ಎಲ್ಲ 200 ಜನ ಮಾಡ್ಲಿಕ್ರಿಲ್ವಾ ಅವ್ರ ಹತ್ರ? ಒಬ್ರ ಹತ್ರ 30,000, 40,000, 1 ಲಕ್ಷ, 50,000, 2,000, 3,000 ಎಲ್ಲ ಅವ್ರವ್ರ ಅವ್ರವ್ರಿಗೆ ಸಂಬಳ ಕೊಡೋದು. ಕೃಷ್ಣದೇವರಾಯರು ಮಾತ್ರ ಡೈರೆಕ್ಟ್ ಆಗಿ 36,000 ಕುದುರೆಗಳ ಪಡೆಗೆ, ಅಶ್ವಾರೋಹಿ ಪಡೆಗೆ ಮತ್ತು 1 ಲಕ್ಷ ಕಾಲಾಳಿಗೆ ಡೈರೆಕ್ಟ್ ಸಂಬಳ ಕೊಡ್ತಾ ಇದ್ರು. ಆಯ್ತಾ? ಇಮಿಡಿಯೇಟ್ ಆಗ್ಬೇಕು ಅಂದ್ರೆ ಅವ್ರನ್ನ ಕರ್ಸ್ಕೋ, ಇವ್ರನ್ನ ಕರ್ಸ್ಕೋ, ಅವೆಲ್ಲ ಟೈಮ್ ಆಗುತ್ತಲ್ಲ. ಇಮಿಡಿಯೇಟ್ ಯಾವುದೋ ಒಂದು ಯುದ್ಧಕ್ಕೆ, ತುರ್ತಿಗೆ, ಆಪತ್ತಿಗೆ ಇವ್ರು ಇರ್ತಾ ಇದ್ರು. ರಾಜ್ಯದ ಯಾವುದೇ ಭಾಗಕ್ಕಾದ್ರೂ ಈ ಸೈನಿಕರು ಹೋಗಬಲ್ಲಷ್ಟು ಶಕ್ತಿಶಾಲಿಯಾಗಿದ್ರು. ಆಯ್ತಾ? ನಾನು ಈ ನಗರದಲ್ಲಿದ್ದಾಗಲೇ ರಾಜನು ನನ್ನ ಕಡಲ ತಡಿಗೆ ಸೈನ್ಯದ ತುಕಡಿಯನ್ನು ಕಳಿಸಿದ್ದನ್ನು ಕಂಡೆನು. ಅಂದ್ರೆ ಮಂಗಳೂರು ಸೈಡ್ ಯುದ್ಧ ಆಯ್ತು ಅಂತ ನಾನು ಹೇಳಿಲ್ವ ಮೊನ್ನೆ? ಅದಕ್ಕೆ 50 ಸರದಾರ ಅಧಿಪತ್ಯದಲ್ಲಿ 1.5 ಲಕ್ಷ ಸೈನಿಕರು ಹೊರಟ್ರಂತೆ. ರಾಜನ ಸೈನ್ಯದಲ್ಲಿ ಆನೆಗಳಿವೆ. ತನ್ನ ವಿರೋಧಿಗಳಿಗೆ ಸೈನ್ಯ ಬಲವನ್ನು ತೋರಿಸಲಿಕ್ಕಾಗಿ ರಾಜ ಒಂದೇ ಸಲ 2 ಲಕ್ಷ ಸೈನಿಕರು ಕಳಿಸ್ಬಿಡ್ತಿದ್ರಂತೆ ರಾಯರು. ಆ ವೈರಿ ದಿಗಿಲು ಬಿದ್ದೋಗ್ಬೇಕು, ಎಲ್ಲಿಂದ ಬಂದ್ರಪ್ಪ 2 ಲಕ್ಷ ಸೈನ್ಯ? ಏನ್ 2 ಲಕ್ಷ ಜನನ ಒಂದೇ ಸಲ ನೋಡಕ್ಕೆ ಆಗಲ್ಲ ರೀ. 2 ಲಕ್ಷ ಸೈನ್ಯನ ಒಂದೇ ಸಲ ನೋಡಕ್ಕಾಗಲ್ಲ ಅಂತ ಚಿಕ್ಕ ಪುಟ್ಟ ರಾಜ್ಯ ಕಳಿಸ್ಬಿಟ್ರೆ ಅವರೆಲ್ಲ ದಿಗಿಲು ಬಿದ್ದೋಗಲ್ವೇ? ಹಂಗೆ ದಿಗಿಲು ಮಾಡ್ತಾ ಇದ್ರು ಒಂದೊಂದ್ಸರಿ. ಆದ್ದರಿಂದ ಈ ಭಾಗದಲ್ಲಿ ರಾಜರಿಗೆ ತುಂಬಾ ಹೆದರುತ್ತಾರೆ. ಬಹಳ ಜನರನ್ನು ಸೈನ್ಯದಲ್ಲಿ ತಗೊಂಡ್ಬಿಟ್ಟಿದ್ರಿಂದ ರಾಜ್ಯದಲ್ಲಿ ಜನನೇ ಇರಬಾರ್ದು ಅಂತ ಅನ್ಕೋಬಾರದು ನೀವು. ಅದನ್ನು ಹೇಳ್ತಾನೆ ಅವನು. ಇವನ ಹತ್ರ 2 ಲಕ್ಷ ಸೈನ್ಯ, ಸೈನಿಕರೇ 2 ಲಕ್ಷ ಇದೆ ಅಂದ್ರೆ ರಾಜ್ಯದಲ್ಲಿ ಬೇರೆ ಯಾರು ಇಲ್ವೇ? ಇದಾರೆ. ಯಾರಿದ್ದಾರೆ? ರಾಜ್ಯ ವ್ಯಾಪಾರೋದ್ಯಮದಿಂದ ಬಹಳಷ್ಟು ಜನನಿಬಿಡವಾಗಿದೆ.
ಎಷ್ಟು ಜನನಿಬಿಡವಾಗಿದೆ ಇಲ್ಲಿ, ಜನ ಎಷ್ಟು ಬ್ಯುಸಿಯಾಗಿದ್ದಾರೆ, ವ್ಯಾಪಾರ, ಉದ್ದಿಮೆ, ಬಿಸ್ನೆಸ್ಸು, ಓದು, ಕೆಲಸ, ಇನ್ನೊಂದು ಮತ್ತೊಂದು ಮಗದೊಂದು, ಹೊಲೆ ಗದ್ದೆ, ಹೊಲ, ಬೇಸಾಯ, ಮೀನುಗಾರಿಕೆ, ತೋಟಗಾರಿಕೆ, ಕುರಿ ಸಾಕಾಣಿಕೆ, ಜನ ಎಷ್ಟು ಬ್ಯುಸಿಯಾಗಿದ್ದಾರೆ ಅಂದ್ರೆ ಸೈನ್ಯದಲ್ಲಿ ಎಲ್ಲವರೇ ಜನ ಅಂತಾನೆ ಗೊತ್ತಾಗಲ್ಲ. ಮತ್ತೆ ನೀವು ಸಿಟಿ ಒಳಗಡೆ ಓಡಾಡ್ತಾ ಇದ್ರೆ ಹಂಪಿಲಿ ಸೈನ್ಯದಲ್ಲಿ 2 ಲಕ್ಷ ಇದ್ದಾರೆ, 36,000 ಅಶ್ವಾರೋಹಿ ಪಡೆ ಇದೆ, 24/7 365 ಇಲ್ಲಿ ರಾಜನ ಹತ್ರ ಇದೆ ಅಂತಾನೆ ಗೊತ್ತಾಗಲ್ಲ ನಿಮ್ಗೆ. ಅಷ್ಟು ಜನ ಇಲ್ಲಿ ಬಿಸ್ನೆಸ್ಸು, ಇನ್ನೊಂದು ಮತ್ತೊಂದು ಮಗದೊಂದು, ಇಲ್ಲಿ ಇನ್ನಷ್ಟು ಜನ ನೋಡ್ರಿ ಹೆಂಗಿದೆ ನೋಡ್ರಿ. ಉಳಿದವರು ಸೈನ್ಯದಲ್ಲಿ ಕೆಲಸ ಮಾಡ್ತಾರೆ. ಸೈನ್ಯದಲ್ಲಿ ಅನೇಕರು ಬ್ರಾಹ್ಮಣರಿದ್ದಾರೆ, ಆಯ್ತಾ? ಆ ಬ್ರಾಹ್ಮಣರು ಸೈನ್ಯದಲ್ಲಿದ್ದಾಗ್ಯೂ ಮಾಂಸವನ್ನು ತಿನ್ನುವುದಿಲ್ಲ. ಸೈನ್ಯದಲ್ಲೂ ಇದ್ದರು ಬ್ರಾಹ್ಮಣರು, ಮಾಂಸ ತಿಂತಾ ಇರಲಿಲ್ಲ ನೋಡ್ರಿ. ಈಗ ಈ ರಾಜ ಹಿಂದೆಲ್ಲ ನೋಡಿದಾಗ ಇವನು ತನಗ್ ತಾನೇ ಕ್ವಶನ್ ಹಾಕೋತಾನೆ, ಯಾರಾದ್ರೂ ಈ ರಾಜನಿಗೆ ಎಷ್ಟು ಇನ್ಕಮ್ ಇರ್ಬೋದು, ಇಷ್ಟೆಲ್ಲ ನಡೆಸ್ತಾವನಲ್ಲಪ್ಪ, ಇವನ್ ಇನ್ಕಮ್ ಎಷ್ಟಪ್ಪ, ಈ ಸೈನಿಕರಿಗೆ ಇಷ್ಟೊಂದು ಸಂಬಳ ಕೊಡ್ತಾನಲ್ಲಪ್ಪ, ಇವನ್ ಭಂಡಾರ ಎಷ್ಟಿರ್ಬೋದು, ಇವ್ರು ಸಾಮಂತ್ ಅಂದ್ರೆ ನೋಡಿ ಈಗ ಇವ್ರು ಏನ್ ಹೇಳ್ತಾನೆ ಅಂತಂದ್ರೆ ಎಷ್ಟಿರ್ಬೋದು ಇವ್ರಿಗೆಲ್ಲ, ಎಷ್ಟು ಸಂಬಳ ಅಂದ್ರೆ ಕೆಲವೊಂದು ಸಾಮಂತರಿಗೆ 10ರಿಂದ 15 ಲಕ್ಷ ಪಗೋಡ, ಉಳಿದವರಿಗೆ 300,000 500,000 ಪಗೋಡಗಳವರೆಗೆ ವರಮಾನವಿದೆ. ಸಾಮಂತರಿಗೆ, ಕೃಷ್ಣದೇವರಾಯರ ಸಾಮಂತರಿಗೆ ವಾರ್ಷಿಕ ವರಮಾನ 15 ಲಕ್ಷ ಪಗೋಡ, 10 ಲಕ್ಷ ಪಗೋಡ, 300K 500K pagoda ವರಮಾನ ಇದೆ. ಅವರ ವರಮಾನದ ಮಿತಿಯ ಮೇಲೆ, ಡಿಪೆಂಡ್ ಅಪಾನ್ their income, ಅವರ ಸೈನ್ಯ, ಕಾಲಾಳು, ಕುದುರೆ, ಆನೆ ಇವೆಲ್ಲ ಇಟ್ಕೊಂಡಿರ್ತಾರೆ. ಪ್ರತಿಯೊಬ್ಬ ಸರದಾರ ಸಣ್ಣ ತುಕಡಿಯನ್ನ ಎಲ್ಲಾರ್ಗಿಂತ ಚೆನ್ನಾಗಿ ಇಟ್ಕೊಳ್ಳೋಕೆ ಅಫ್ಕೋರ್ಸ್ 200 ಜನದಲ್ಲಿ ನಾನೇ ಬೆಸ್ಟ್, 200 ಜನದಲ್ಲಿ ನಾನೇ ಬೆಸ್ಟ್ ಅಂತ ಅಲ್ವಾ? ಈ ಹೊಯ್ಸಳರ ದೊರೆ ವಿಷ್ಣುವರ್ಧನ ಇದ್ನಲ್ಲ, ಅವನಿಗೆ 200 ಜನ ಸಾಮಂತರಿದ್ರು ಅಂತ ನಾನು ಆಗ್ಲೂ ಹೇಳಿದ್ದೀನಿ, 10ನೇ ಶತಮಾನದಲ್ಲಿ, 9-10ನೇ ಶತಮಾನದಲ್ಲಿ. ಅವನಿಗೆ ಅತ್ಯಂತ ಬೆಸ್ಟ್ ಯಾರಪ್ಪ ಅಂತಂದ್ರೆ ನಮ್ಮ ಕೈದಾಳದ ಸಾಮಂತ ಗೂಳಿಮಾಚಿ ದೇವ. ಕೈದಾಳ, ತುಮಕೂರಿನ ಕೈದಾಳದ ಸಾಮಂತ ಗೂಳಿಮಾಚಿ ದೇವ, ಅವನಿಂದಾಗಿ ಅದಕ್ಕೆ ಗೂಳೂರು ಅಂತ ಹೆಸರು ಬಂದಿದ್ದು. ತುಮಕೂರು ಹತ್ರ ಈ ಗೂಳೂರು ಗಣಪತಿ ನೀವು ನೋಡಲ್ವ, ಫೇಮಸ್ ಗೂಳೂರು. ಈ ಗೂಳೂರು ಅನ್ನೋ ಹೆಸರು ಬಂದಿದ್ದೇ ಕೈದಾಳದ ಗೂಳಿಮಾಚಿ ದೇವನಿಂದ. ಅದಕ್ಕೆ ಅದು ಗೂಳೂರು ಅನ್ನೋದು. ಈ ಗೂಳಿಮಾಚಿ ದೇವ ವಿಷ್ಣುವರ್ಧನನ ಅತ್ಯಾಪ್ತ ಸ್ನೇಹಿತನಾಗಿದ್ದ. ಅರ್ಥ ಆಯ್ತಾ? ಹಂಗೆ ಇವರು ರಾಜನಿಗೆ ಹತ್ರ ಇರಬೇಕು ಅಂತ ಇರ್ತಾರೆ. ಈ ಸೈನಿಕರಲ್ಲಿ ಚತುರರು, ಬಲಾಢ್ಯರು, ತರುಣ ಸಿಪಾಯಿಗಳೆಲ್ಲ ಇದ್ದಾರೆ. ಯಾರೊಬ್ಬರು ಅಂಜುಕುಳಿಗಳಾಗಿ ಕಾಣಲಿಲ್ಲ.
ಅಂಜುಕುಳಿ, ಹೇಡಿ, ಭಯಸ್ಥರು, ಯಾರು ಕಾಣಲಿಲ್ಲ ಅಂತ ಇವನಿಗೆ. ಎಲ್ಲ ಹಿಂಗೆ ಸದಾ ನೋಡಿದ್ರೇನೆ ನೋಡ್ದೆಲ್ಲ ಕೊಂದಾಕ್ಬಿಡ್ತಾರೆ, ನೋಡ್ತಾನೆ ನೀನು ತಿಂದಾಕ್ಬಿಡ್ತಾರೆ ಅಂಥವ್ರು ಸೈನಿಕರು. ಆಯ್ತಾ? ಇದಲ್ಲದೆ ರಾಜನಿಗೆ ಬೇರೆ ವರಮಾನ ಕೊಡಬೇಕು. ಇವರು ಇದೆಲ್ಲ ಸಾಕಿ ಇವರೆಲ್ಲ ಕಪ್ಪ ಕಾಣಿಕೆಯನ್ನು ಕೊಡಬೇಕಲ್ಲ ಕೃಷ್ಣದೇವರಾಯರಿಗೆ. ಅದಲ್ಲದೆ ರಾಜ ತಂದೆ ಒಂದು ಸಪರೇಟ್ ಸೈನ್ಯ ಕಟ್ಕೊಂಡಿರ್ತಾನೆ. 36,000 ಕುದುರೆ, 1 ಲಕ್ಷ ಕಾಲಾಳು, ಇನ್ನೂ ಒಂದು ಹೇಳ್ತಾನೆ ಇವನೀಗ 800 ಆನೆ, ಗಜಪಡೆ 800, 36,000 ಅಶ್ವಪಡೆ, 1 ಲಕ್ಷ ಕಾಲಾಳು. ಇದು 24/7 365 ಕೃಷ್ಣದೇವರಾಯ ಸುತ್ತಮುತ್ತ. ಏನ್ರಿ ನೋಡಿದ್ರ? ಆಯ್ತಾ? ಲಾಯದಲ್ಲಿ 500 ಕುದುರೆಗಳಿವೆ, ಸ್ವಂತ ಸೈನ್ಯದಲ್ಲಿ 800 ಆನೆಗಳಿವೆ. ಆಯ್ತಾ? ವಿಜಯನಗರದ ಬರುವ ಆದಾಯವೆಲ್ಲ ಇದಕ್ಕೆ ಖರ್ಚುಗಳಿಗೆ ಮೀಸಲು. ಈಗ ತಿಳ್ಕೊಳ್ಳಿ ನೀವು, 200 ಜನ ಸಾಮಂತರಲ್ಲಿ ಒಬ್ಬೊಬ್ರಿಗೆ 10 ಲಕ್ಷ, 15 ಲಕ್ಷ, 5 ಲಕ್ಷ, 7 ಲಕ್ಷ ಪಗೋಡ ವರಮಾನ. ಅವರೆಲ್ಲ ಕೊಡೋ ದುಡ್ಡು, ರಾಜ ಖರ್ಚು ಮಾಡೋ ದುಡ್ಡು, ರಾಜನಿಗೆ ಬರೋ ಡೈರೆಕ್ಟ್ ವರಮಾನ ಎಲ್ಲ ಸೇರಿದ್ರೆ ಎಷ್ಟಾಗಬಹುದು? ಎಷ್ಟಾಗ್ಬೋದ್ರಿ? ಅನಿಯಮಿತ, ಅಗಣಿತ, ಅನ್ಲಿಮಿಟೆಡ್, ಅನ್ಲಿಮಿಟೆಡ್ ಕಣ್ರಿ, ಅನ್ಲಿಮಿಟೆಡ್. ಆಯ್ತಾ? ಪ್ರಮುಖ ಸಾಮಂತರ 5 ಜನ, ಮಿಗಿದವರೆಲ್ಲ ಚಿಕ್ಕ ಪುಟ್ಟ ಸರ್ದಾರ, ದಂಡನಾಯಕರು, ಚಿಕ್ಕ ಪುಟ್ಟ ರಾಜ್ಯಗಳು ಲೆಕ್ಕವಿಲ್ಲದಷ್ಟು. ಪ್ರತಿ ಗಂಡಾಗಲಿ ಹೆಣ್ಣು ಮಗುವಾಗಲಿ ಜನಿಸಿದಾಗ ರಾಜ್ಯದ ಎಲ್ಲಾ ಗಣ್ಯರು ಕಪ್ಪ ಕಾಣಿಕೆಗಳನ್ನ ಸಲ್ಲಿಸುತ್ತಾರೆ. ರಾಜ ಪ್ರತಿ ವರ್ಷ ರಾಜನ ಹುಟ್ಟುಹಬ್ಬದ ದಿನ ಅತ್ಯಂತ ಅಮೂಲ್ಯವಾದ ಬೆಲೆಬಾಳುವ ಆಭರಣಗಳನ್ನು ಕಾಣಿಕೆಯಾಗಿ ಅರ್ಪಿಸುತ್ತಾರೆ. ಇದಲ್ಲದೆ ಇವೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗು ನಾನು ಹೇಳ್ತಾ ಇರೋದು. ಕೃಷ್ಣದೇವರಾಯರ ಬರ್ತ್ಡೇ ಎಲ್ಲ ತಗೊಂಡೋಗಿ ಕೊಡ್ತಾರೆ. ಅತ್ಯುತ್ತಮ ವಜ್ರ, ಅತ್ಯುತ್ತಮ ಮೀನು, ಅತ್ಯುತ್ತಮ ಎತ್ತು, ಅತ್ಯುತ್ತಮ ಹುಲಿ ಚರ್ಮ, ಅತ್ಯುತ್ತಮ ರೇಷ್ಮೆ ಬಟ್ಟೆ, you name anything under the sky ತಗೊಂಡು ಕೊಡ್ತಾರೆ. ಇದೆಲ್ಲ ಲೆಕ್ಕಕ್ಕೆ ಇಲ್ಲ. You cannot even countless, countless. ಇಲ್ಲಿ ಇನ್ನೊಂದು ಹೇಳ್ತೇನೆ ನೋಡಿ, ಈ ದೊಡ್ಡ ಹಬ್ಬವಾದ ಕೂಡಲೇ ಅಕ್ಟೋಬರ್ ತಿಂಗಳಂದ್ರೆ ಈ ದೊಡ್ಡ ಹಬ್ಬವಾದ ಕೂಡಲೇ 15-20 ದಿನ ಆದ್ಮೇಲೆ ಮತ್ತೊಂದು ಹಬ್ಬ, ದೊಡ್ಡ ಹಬ್ಬವನ್ನು ಆಚರಿಸುವರು. ಯಾವ್ದಪ್ಪ? ದಸರಾ ಆದ್ಮೇಲೆ ಬರೋದು ಯಾವ್ದಪ್ಪ? ದೀಪಾವಳಿ. ದೀಪಾವಳಿನೂ ಅಷ್ಟೇ ದೊಡ್ಡದಾಗ ಆಚರಿಸ್ತಾರಂತೆ. ಆಗ ತಮ್ಮ ಮನ ಬಂದಂತೆ ಅತ್ಯಂತ ಬೆಲೆಯುಳ್ಳ ಸುಂದರವಾದ ವಸ್ತ್ರಾಭರಣಗಳನ್ನು ಧರಿಸುವರು. ಸೈನಿಕರಿಗೆ ಸುಂದರವಾದ ಉಡುಪುಗಳನ್ನು ಕೊಡುವರು, ರಾಜನಿಗೆ ಕಪ್ಪವನ್ನು ಕೊಡುವರು. ಅವತ್ತು ಒಂದೇ ದಿನ ದೀಪಾವಳಿ ದಿನ ರಾಜನಿಗೆ 15 ಲಕ್ಷ ಬಂಗಾರದ ಪಗೋಡಗಳನ್ನ ಕಾಣಿಕೆಯಾಗಿ ಕೊಡುವರು. ಅವತ್ತು ದೀಪಾವಳಿ ಒಂದೇ ದಿನ 15 ಲಕ್ಷ ಬಂಗಾರದ ಪಗೋಡಗಳು ಕೃಷ್ಣದೇವರಾಯರಿಗೆ ಕಪ್ಪ ಕಾಣಿಕೆಯ ರೂಪದಲ್ಲಿ ಬರ್ತಾ ಇತ್ತು. ಆಯ್ತಾ? ಇದಾದ್ಮೇಲೆ ಈ ಹೊಸ ವರ್ಷ ಈ ಹಬ್ಬವನ್ನ ಆ ಸಂಭ್ರಮ ಆಚರಣೆ ಮಾಡಿ ಹುಣ್ಣಿಮೆಯ ದಿನದಿಂದ ಹೊಸ ವರ್ಷವನ್ನ ಆಚರಿಸಿ ದಾನ ಕೊಡ್ತಾರೆ. ಹೊಸ ಲೆಕ್ಕ ಬರೆಯಲ್ವೇನ್ರಿ ಈಗ ಇವರು? ಸಾಮಾನ್ಯವಾಗಿ ದೀಪಾವಳಿಗೆ ಹೊಸ ಲೆಕ್ಕ ಬರೆಯಲ್ವೇನಪ್ಪ ಇಲ್ಲಿ? ಯಾರು ಬರೆಯೋರು ಅಲ್ವಾ? ಸೊ ಅವ್ರು ಆ ಥರನೇ ಆಗ ಮಾಡ್ತಾ ಇದ್ರು.
ದೀಪಾವಳಿ ಹುಣ್ಣಿಮೆಯಿಂದ ದೀಪಾವಳಿ ಹುಣ್ಣಿಮೆ ಅಥವಾ ದೀಪಾವಳಿ ಅಮಾವಾಸ್ಯೆ ಇಂದ ಹೊಸ ವರ್ಷ ಆಯ್ತಾ. ಪ್ರತಿಯೊಬ್ಬ ರಾಜನು ತನ್ನ ಜೀವಿತ ಕಾಲದಲ್ಲಿ ಒಂದು ಖಜಾನೆಯನ್ನು ನಿರ್ಮಿಸುವುದು ಇಲ್ಲಿನ ಸಂಪ್ರದಾಯ. ಅವನು ಮಡಿದಾಗ ಭಂಡಾರಕ್ಕೆ ಬೀಗ ಹಾಕಿ ಸೀಲ್ ಮಾಡಲಾಗುತ್ತೆ. ಮತ್ತಾರೂ ಆ ಭಂಡಾರವನ್ನು ತೆಗೆದು ನೋಡುವುದಿಲ್ಲ ಮತ್ತು ಉಪಯೋಗಿಸುವುದಿಲ್ಲ. ರಾಜನಿಗೆ ಅತ್ಯಂತ ದಾರುಣಾವಸ್ಥೆ ಬಂದಾಗ ಮಾತ್ರ ಭಂಡಾರವನ್ನು ತೆಗೆಯಬಹುದು. ಆದ್ದರಿಂದ ರಾಜ್ಯಕ್ಕೆ ತುಂಬ ಅನುಕೂಲವಿದೆ. ಈ ರಾಜನು ಬೇರೆ ರಾಜರುಗಳಿಂತ ಭಿನ್ನವಾಗಿ ಭಂಡಾರ ನಿರ್ಮಿಸಿದ್ದಾನೆ. ಪ್ರತಿ ವರ್ಷ 10 ಲಕ್ಷ ಪಗೋಡವನ್ನು ಭಂಡಾರಕ್ಕೆ ಹಾಕುತ್ತಾನೆ. ಉಳಿದ ಹಣವನ್ನು ತನ್ನ ರಾಜ್ಯದ 12,000 ಪರಿಚಾರಿಕೆಯಿಂದ ಒಡಗೂಡಿದ ರಾಣಿವಾಸದ ಖರ್ಚಿಗೆ ಉಪಯೋಗಿಸುತ್ತಾನೆ. ಇದರಿಂದಲೇ ಈ ರಾಜನ ವರಮಾನ ಐಶ್ವರ್ಯಗಳ ಬಗ್ಗೆ ತಿಳಿಯಬಹುದು. ಪ್ರತಿ ವರ್ಷ ತನ್ನ ಖಜಾನೆಗೆ ಕೃಷ್ಣದೇವರಾಯರು 10 ಲಕ್ಷ ಬಂಗಾರದ ಪಗೋಡ ಹಾಕಿ 12,000 ಪರಿಚಾರಕೆಯನ್ನು ಇಟ್ಕೊಂಡಿದ್ದಂಥ ತನ್ನ 12 ರಾಣಿಯರ ಖರ್ಚಿಗೆ ಮಿಕ್ಕಿದ ದುಡ್ಡು ಕೊಡ್ತಾ ಇದ್ರು ಅಂದ್ರೆ ಇವ್ರ ವರಮಾನ ಎಷ್ಟ್ರಿ ಎಷ್ಟ್ರಿ ಆಗುತ್ತೆ? ನನ್ನ ಕೈಲಂತೂ ಲೆಕ್ಕ ಹಾಕಕ್ಕಾಗಲ್ಲ. ಇಂಥ ಒಂದು ಅದ್ಭುತವಾದಂಥ ನಗರ ವಿಜಯ ನಗರ ಅಂತ ಅವನು ಹೇಳ್ತಾನೆ. ಕೇಳಿದ್ರಲ್ಲ ಸ್ನೇಹಿತರೆ, ನ ಭೂತೋ ನ ಭವಿಷ್ಯತಿ ಅನ್ನೋಂಥದ್ದು ಕೃಷ್ಣದೇವರಾಯರ ಆಡಳಿತ. ಈ ಡೊಮಿಂಗೋಸ್ ಪಿಯಾಸ್ ಅನ್ನೋ ಪುಣ್ಯಾತ್ಮ ತಾನು ಕಂಡಿದ್ದನ್ನ ಬಹಳ ಸುಂದರವಾಗಿ ಅವನ ಮಟ್ಟಿಗೆ ಭಯಾಶ್ಚರ್ಯಗಳಿಂದ ಸಂಭ್ರಮದಿಂದ ಕೃಷ್ಣದೇವರಾಯರ ವರ್ಣನೆ ಮಾಡಿದ್ದಾನೆ. ಎಂದಿಗೂ ಮುಗಿಯದಿದ್ದು ಕೃಷ್ಣದೇವರಾಯರ ವರ್ಣನೆ ಅಂತೂ ಎಂದಿಗೂ ಮುಗಿಯದು. ಹಾಗಾಗಿ ನೀವು ಈಗ ಸುಮ್ಮನೆ ಒಂದು ಝಲಕ್ಕು ನಿಮ್ಗೆ ಈ ಪುಸ್ತಕ ನೀವೆಲ್ಲ ತಗೊಂಡು ಓದಲೇಬೇಕಿದ್ದು. ನೀವು ತುಂಬ ಚಿಕ್ಕ ಪುಸ್ತಕ, ಒಂದು ಅರ್ಧ ಗಂಟೆಯಲ್ಲಿ ನೀವು ಓದಿ ಬಿಸಾಕ್ಬೋದು. ತಗೊಂಡು ಓದಿ ಇದನ್ನ ದಸರಾದ್ದು ಮತ್ತಿದ್ದದ್ದು ನಾನು ಹೇಳ್ದೇ ಇದ್ದಿದ್ದು ನಿಮಗೆ ಪುನರಾವರ್ತನೆ ಆಗುತ್ತೆ ಅನ್ನೋದಕ್ಕೆ, ಬೋರ್ ಆಗುತ್ತೆ ನಿಮಗೆ ಅನ್ನೋ ಕಾರಣಕ್ಕೆ ನಾನು ಅಲ್ಲಲ್ಲಿ ಮಿಕ್ಕಿದ್ದನ್ನು ಸ್ವಲ್ಪ ಬಿಟ್ಟು ನಿಮಗೆ ಮುಖ್ಯವಾದದ್ದನ್ನು ಹೇಳಿದ್ದೀನಿ. ಮಿಕ್ಕಿದ್ದನ್ನು ನೀವು ಇದನ್ನು ಓದಬೇಕು ಅಂತ ನಾನು ಕೇಳ್ಕೊತೀನಿ. ಗೊತ್ತಿರಲ್ವಾ? ಸೋಮವಾರ ಮತ್ತಷ್ಟು ರೋಚಕವಾದ ಯುದ್ಧಗಳೊಂದಿಗೆ, ವಿಚಾರಗಳೊಂದಿಗೆ, ಯುದ್ಧ ಕಲೆ, ತಂತ್ರಜ್ಞಾನ ಅವೆಲ್ಲ ಸೋಮವಾರ ಮಾತಾಡೋಣ.